ದೇಶದ ಕತೆ ಇಷ್ಟೇ ಕಣಮ್ಮ.
ಪೋಸ್ಟ್ ಕಾಸು ಬಂದಿಲ್ಲ ನಮಗೆ, ಇಪ್ಪತ್ತು ಲಕ್ಷ ರೂಪಾಯಿ ಲಾಸ್ ಆಗಿತ್ತು.
ಬಟ್ ಸ್ವಲ್ಪ ಚಟ ಜಾಸ್ತಿ ಇತ್ತು ಅಂತಾರೆ.
ಡ್ರಿಂಕ್ಸ್ ಕುಡಿತಾಯಿದ್ರು, ಯಾರ್ದೇ ಬಿಡಗಳು, ಹೆಲ್ತ್ ಮೇಲೆ ಅವರು ಕಾನ್ಸಂಟ್ರೇಟ್ ಮಾಡಲಿಲ್ಲ. ಹಿಂಗಿದ್ದ ಮನುಷ್ಯ ಆ ಕೂಗೋ ಬರ್ತಾರಲ್ಲ. ನಮ್ಮ ಚಕ್ರ ಪಿಕ್ಚರ್ ಇದು ಆಗ್ತಾರೆ ನೋಡಿ, ಪ್ರಿವ್ಯೂ ಆಗ್ತಾರಲ್ಲ, ಈ ಡಿಸ್ಟ್ರಿಬ್ಯೂಟರ್ ನೋಡ್ತಾರೆ, ಅವಾಗೆಲ್ಲ ಡಿಸ್ಟ್ರಿಬ್ಯೂಟರ್ ನೋಡ್ತಾರಲ್ಲ, ಅವ್ರು ಯಾರೋ ಇಬ್ಬರು ಮೂಲೆ ಬಿಟ್ಟಂತ ಏನನ್ನ ಇದು ಒಳ್ಳೆ ಕಾಮೆಂಟ್ ಥರ ಪಿಕ್ಚರ್ ಇದು, ಡಾಕ್ಯುಮೆಂಟ್ ಥರ ಪಿಕ್ಚರ್ ಇದೆ, ಇದು ಯಾರು ನೋಡ್ತಾರೆ ಹೋಗಿ, ಇದು ಯಾರು ಇದು ನೋಡ್ತಾರೆ ಅಂತ. ನಾವು ಅಪ್ಪನ ಕೋಪ ಬಂದ್ಬಿಡ್ತು. ವೀರಸ್ವಾಮಿ ಹೇಳ್ತಾರೆ, ಏನು ಡೈರೆಕ್ಟರ್ ಹಿಂಗೆ ಹೇಳ್ತಾರೆ ಅಂತ. ನೋಡಿ ಸರ್, ನಿಮ್ಗೆ ನಂಬಿಕೆ ಇಲ್ವಾ ಬಿಡಿ, ನಾನು ಮನೆ ಬರ್ಕೊಡ್ತೀನಿ, ನಾನು ಡಿಸ್ಟ್ರಿಬ್ಯೂಟ್ ಮಾಡಿ ನಾನು ನಾನು ತಗೊಂತ ಪಿಕ್ಚರ್ ನನ್ನ ಮನೆ ಬರ್ಕೊಡ್ತೀನಿ ನಿಮಗೆ, ನಾನು ನಿಮ್ಮ ಪಿಕ್ಚರ್ ನಾನು ರಿಲೀಸ್ ಮಾಡ್ತೀನಿ, ಪಿಕ್ಚರ್ ರಿಲೀಸ್ ಮಾಡ್ತೀನಿ ಅಂದ್ರೆ ಆಮೇಲೆ ಅವ್ರು ರಿಲೀಸ್ ಮಾಡಿ ರಿಲೀಸ್ ಮಾಡಿ ನಿಮ್ಗೆ ಗೊತ್ತಾಯ್ತಲ್ಲ ಏನಾಯ್ತು ಅಂತ. ಒಂದು ವರ್ಷ ಪಿಕ್ಚರ್ ರೆಕಾರ್ಡ್ ಆಗ್ಬಿಡ್ತು.
ಈ ರಾಜಕೀಯ ವ್ಯಕ್ತಿಗಳೇ ಹೀಗೆ ವಿಷಯ ಬಿಟ್ಟು ಮಿಕ್ಕಿದ್ದೆಲ್ಲ ಮಾತಾಡ್ಬಿಡ್ತಾರೆ.
ಸೊ ಅದೊಂದು ಜನ ಡಾಕ್ಯುಮೆಂಟ್ರಿ ಇದ್ದಂಗೆ ಇದೆ.
ಅವಾಗ ಅವ್ರು ಡಿಸ್ಟ್ರಿಬ್ಯೂಟರ್ ಇದ್ದಾರೆ ಸರ್ ಅಲ್ಲಿ, ಆ ಡಿಸ್ಟ್ರಿಬ್ಯೂಟರ್ಗಳು ಡಾಕ್ಯುಮೆಂಟ್ ಥರ ಇದು ಪಿಕ್ಚರ್ ಚೆನ್ನಾಗಿಲ್ಲ ಅಂತ ಅದೊಂದು
ಅದೇ ಆ ಪ್ರಿವ್ಯೂ ನೋಡೋಕೆ ಬಂದ ಡಿಸ್ಟ್ರಿಬ್ಯೂಟರ್ಸು, ಯಾಕಂದರೆ ಅದು ಫಸ್ಟ್ ಟೈಮ್ ಆ ಥರ ಸಿನಿಮಾ ಬಂದಿದ್ದು. ಒಂದು ಪೊಲಿಟಿಕಲ್
ಅಂತ ಬಂದಿತ್ತು ಅಂತ ಒಂಥರ ಬಂದಿತ್ತು. ಅದು ನೆಕ್ಸ್ಟ್ ಪೊಲಿಟಿಕಲ್ ಇದೆ ಹಿಂಗೆ ಮಾಡಿದ್ರು. ಬಟ್ ಅವ್ರು ರಾಜಕೀಯ ತುಂಬ ರಾಜಕೀಯ, ಅವ್ರು ಮಾಡಿ ಪಿಕ್ಚರ್ ರಾಜಕೀಯ ಸರ್ ನೀವು. ಆಮೇಲೆ ಇದು ಪಾಲಿಟಿಕ್ಸ್ ತುಂಬ ಇರೋದು, ಪ್ರಾಕ್ಟಿಕಲ್ ಇರೋದು ಪಾಲಿಟಿಕ್ಸ್ ಎಲ್ಲ ಏನು ನಡೀತದೆ ಅಂತ ತೋರಿಸ್ತಾ ಇದ್ರಲ್ಲಿ.
ಪಾಲಿಟಿಕ್ಸ್ ಜಾಸ್ತಿ ಇರೋದು. ಹ್ಞೂ ಸೊ ಅದು ಬಂಪರ್ ಇಟ್ಟು.
ಅದು ಸೂಪರ್ ಡೂಪರ್ ಇಟ್ಟಿಲ್ಲ ಸರ್. ಅದೇ ಯೋಗ ಅವ್ರಿಗೆ ಇತ್ತು ಅಲ್ಲಿ, ನಮ್ಮ ಅಪ್ಪ ಯೋಗ ಅವ್ರಿಗೆ ಇತ್ತು, ನನಗೆ ಇಲ್ಲಪ್ಪ.
ಹಾಂ, ವೀರಸ್ವಾಮಿ ನಿಮ್ಮ ತಂದೆಯವರು ಡಿಸ್ಟ್ರಿಬ್ಯೂಟರ್ ಮಾಡಿದರೆ ಬಹುಶಃ ಇವತ್ತು.
ಆಫ ಕೊಟ್ರಂತೆ ಅವರು.
ಹ್ಞೂ ಆಮೇಲೆ ಅದು ಇಟ್ಟಾದ್ಮೇಲೆ
ಇಟ್ಟಾದ್ಮೇಲೆ ನಮ್ಮ ಅಂಬರೀಷ್ ಅವ್ರ ಸಾಹೇಬ್ರದ್ದು ತುಂಬ ಇದಾಯಿತು, ಪಿಕ್ಚರ್ಗಳು ತುಂಬ ಮಾಡಿದ್ರು ಜೊತೆಗೆ. ಅಬ್ಬಬ್ಬ ನನ್ನ ನನ್ನ ಪ್ರಕಾರ ಒಂದು ಹದಿನೈದು ಪಿಕ್ಚರ್ ಮಾಡಿದ್ದಾರೆ ಅಂಬರೀಷ್ ಅಂಬರೀಷ್ ಸಾಹೇಬ್ರು ಹಾಕೊಂಡು. ಮಾಡಿದ ಪಿಕ್ಚರೆಲ್ಲ ಕ್ಲಿಕ್ಕೆ, ಯಾವುದೂ ಅಷ್ಟೇನು ಫ್ಲಾಪ್ ಆಗಿಲ್ಲ.
ಚಳಿಯ ನಡುಕ ಒಡಲ ಒಳಗೆ ಬಿಸಿಯ ಸುಖವ.
ಎಸ್ ಪಿ ಬಾರಿಗೆ ಪಿಕ್ಚರ್ ಮಾಡುವಾಗ ಏನಾಯಿತು ಅಂದರೆ, ಅದು ಮುಂಚೆ ವರಗಲೆ ಬೆಟ್ಟೆ ಒಂದು ಪಿಕ್ಚರ್ ಮಾಡಿದರು ಬೈಬೆಟ್ಟೆ ಅಂತ.
ವರಗಳ ಬೇಟೆ.
ಅವ್ರು ನಮ್ಮ ಅಪ್ಪಂದವ್ರ ಸ್ಟೋರಿ ಅದು. ರೇಣುಕಾ ಶರ್ಮಾ ಅಂತ ಡೈರೆಕ್ಟರ್ ಒಬ್ಬರು ಇದ್ದರು.
ಹ್ಞೂ, ಹಾಗಾದ್ರೆ ಕವಿರತ್ನ ಕಾಳಿದಾಸ
ಹ್ಞೂ ಅವರು ಅವ್ರನ್ನ ಅವ್ರನ್ನ ಡೈರೆಕ್ಟ್ ಮಾಡಿದ್ರು. ಅವ್ರು ನಮ್ಮಪ್ಪ ಸ್ಟೋರಿ ಅದು, ಅವ್ರು ಡೈರೆಕ್ಟ್ ಮಾಡ್ತಿದ್ರು ಫ್ಯಾಮಿಲಿ ಪಿಕ್ಚರ್. ಯಾಕಂದ್ರೆ ನಮ್ಮಪ್ಪ ನಮ್ಮಪ್ಪ ಒಂದು ಎರಡು ಪಿಕ್ಚರ್ ಫ್ಯಾಮಿಲಿ ಪಿಕ್ಚರ್ ಮಾಡಿದ್ರು. ಅಂದದ ಅರಮನೆ, ಅನಂತನಾಗ್ ಅವ್ರನ್ನ ಪಿಕ್ಚರ್ ಮಾಡಿದ್ರು. ಆಮೇಲೆ ಮರಿಯ ಕತೆ, ಇದು ಫ್ಯಾಮಿಲಿ ಒಂದು ಪಿಕ್ಚರು, ಆ್ಯಕ್ಷನ್ ಇರೋದಲ್ಲಿ. ಎರಡು ಎರಡು ಪಿಕ್ಚರ್ ನೋಡಿ ನೀವು, ಎರಡು ಸೂಪರ್ ಕಾನ್ಸೆಪ್ಟು, ಕಾನ್ಸೆಪ್ಟ್ ಚೆನ್ನಾಗಿತ್ತು. ಬಟ್ ಜನ ತಾಂಡಿಲ್ಲ ಅವಾಗ. ಆ ಕಾಲದಲ್ಲಿ ಇವ್ರು ಮಾಡಿದ ಕಮರ್ಷಿಯಲ್ ಅಲ್ಲ ಅವ್ರದ್ದು, ಅದ್ರ ಕಮರ್ಷಿಯಲ್ ಇರಲಿಲ್ಲ, ಅದು ಫುಲ್ಲು ಮಾಡಿ ಸೋಷಿಯಲ್ ಮಾಡಿದ್ರು. ಪಿಕ್ಚರ್ ಎರಡು ಫ್ಲಾಪ್ ಆಗ್ಬಿಡ್ತದ್ದು. ಅದಕ್ಕೆ ನಾವು ಅಪ್ಪ ಅದು ಇದು ಪಿಕ್ಚರ್ ನನ್ನ ಹಾಕೊಂಡು ಪ್ರೊಡ್ಯೂಸ್ ಆಗಿ ಮಾಡ್ಕೊಂಡ್ರು, ಅದು ಬರಗಲೆ ಬಟ್ಟೆ ಅಂತ.
ನೀವೇ ಪ್ರೊಡ್ಯೂಸರು.
ನಾನು ನಮ್ಮ ಮಾವಾರು ಟೀಮ್ ಉಂಟ ಜೊತೆ ಇದ್ರು, ಅವ್ರು ಪ್ರೊಡ್ಯೂಸ್ ಆಗ್ಬಿಟ್ಟು ಅವ್ರು ಮಾಡಿಸಿದ್ರು. ಆ ಪಿಕ್ಚರು ಪೋಸ್ಟ್ ಕಾಸು ಬಂದಿಲ್ಲ ನಮಗೆ,
ವರಗಳ ಬೇಟೆ.
ಪೋಸ್ಟ್ ಕಾಸು ಬಂದಿಲ್ಲ ನಮಗೆ. ಆ ಜಬ ನೈನ್ಟೀನ್ ಏಯ್ಟಿ ನೈನು ನೈಂಟಿ ಇರಬೇಕು ಅವಾಗೆ.
ಹ್ಞೂ
ಇಪ್ಪತ್ತು ಲಕ್ಷ ರೂಪಾಯಿ ಲಾಸ್ ಆಗಿತ್ತು. ಇಪ್ಪತ್ತು ಇಪ್ಪತ್ತು ಲಕ್ಷ ರೂಪಾಯಿ ಲಾಸ್ ಆಯಿತು ಆ ಜಮಾನದಲ್ಲಿ. ನಾವು ಅಪ್ಪ ನಾನು ನಾನು ನೋಡಿ, ನಾವು ಅಪ್ಪ ಏನೋ ಪಿಕ್ಚರ್ ಫ್ಲಾಪ್ ಆದರೆ ಒಂದು ಎರಡು ಸಾವಿರ ರೂಮ್ ಕೂತ್ಕೊಂತಾರೆ, ಸಿಗರೇಟ್ ಸೇರ್ತಾರೆ, ಆಮೇಲೆ ಆಚೆ ಬಂದು ಏನು ಕೆಲಸ ಏನೋ ಮಾಡ್ಕೊಂಡು ಹೋಗ್ತಾರೆ. ಇದು ಒಂದು ವಾರ ಆಚೆ ಬಂದಿರೋರು ಅವ್ರು ಅಷ್ಟು ಬೇಜಾರು. ಯಾಕಂದ್ರೆ ಒಂದು ತೊಂಬತ್ತು ಇಪ್ಪತ್ತು ಲಕ್ಷ ಸುಮ್ಮನೆ ಇಲ್ಲ ಆ ಜಮಾದ ಲೆಕ್ಕ, ಆ ಜಮಾದ ಏಯ್ಟ್ ನೈಂಟಿಯಲ್ಲಿ
ಸರ್, ನಲ್ವತ್ತು ವರ್ಷದಿಂದ ಇಪ್ಪತ್ತು ಲಕ್ಷ ಅಂದರೆ ಇವತ್ತು ಬಹುಶಃ ಒಂದು ಇಪ್ಪತ್ತು ಕೋಟಿ ರೂಪಾಯಿ.
ಅದು ಬೇಜಾರು ತುಂಬ ಬಿಟ್ಟರು. ಆಮೇಲೆ ಇವರು ಯೋಚನೆ ಮಾಡಿ ಏನು ಮಾಡೋದು ನಾವು ಅಂತ ನೆಕ್ಸ್ಟು ನೆಕ್ಸ್ಟ್ ನೋಡು ಯಾವ್ದು ಯಾರು ಕೂದ್ರೆ ಓಡ್ತಾ ಇದೆ ಇವಾಗೆ ಓಡ್ತಾ ಇದ್ದು ಮಹಾರಾಷ್ಟ್ರ ಅವರು, ಮಹಾರಾಷ್ಟ್ರ ಪಿಕ್ಚರ್ ಅವ್ರು ಸೂಪರ್ ಬಿಟ್ಟ ಆ ಜಮಾನದಲ್ಲಿ.
ಮಾಲೇಶ್ವರಿಗೆ ಹೋದರು, ಬುಕ್ ಮಾಡಿದ್ರು, ಅದು ಚೆನ್ನಾಗಿ ಹೋಯ್ತು. ಅದು ಎಸ್ ಪಿ ಬಿ ಚೆನ್ನಾಗಿ ಹೋಯ್ತು.
ಆ ತಂದೆಯವರೇ ಪ್ರೊಡ್ಯೂಸರು.
ಅದೇ ನಮ್ಮ ತಂಗಿ ಪ್ರೊಡ್ಯೂಸರ್ ಅದಕ್ಕೆ.
ತಂಗಿ ಒಟ್ಟು ನಿಮ್ಮ ಬ್ಯಾ ನಿಮ್ಮನೆ
ನಮ್ಮ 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 ಸ್ವಂತ ಬ್ಯಾನರ್ ಮಾಡಿರೋದು ಬಾರಿಗೆ ಇಟ್ಟದ್ದು.
ಇಟ್ಟದು ಇಪ್ಪತ್ತು ಲಕ್ಷ ರೆಕವರ್ ಆಯಿತಾ?
ರೆಕಾರ್ಡ್ ಆಯಿತು, ರೆಕಾರ್ಡ್ ಆಯಿತು.
ಬೆಂಗಳೂರು ಬೆಂಗಳೂರು ಚಳಿ ಚಳಿ.
ಆಮೇಲೆ ದೇವರ ಪಿಕ್ಚರ್ ಮಾಡೋದು ಒಂದು, ಅದು ಅಷ್ಟೇ, ಅದು ಫ್ಯಾಮಿಲಿ ಒಂದು ಪಿಕ್ಚರ್, ಬರೀ ಕಮರ್ಷಿಯಲ್ ಇಲ್ಲ, ಬರೀ ದೇವ್ರದ್ದು ದೇವ್ರ ಪಿಕ್ಚರ್ ಟೈಟಲು. ಅವ್ನು ದೇವ್ರು ನಮ್ಮ ನೋಡಿ ಪಿಕ್ಚರ್ ನೋಡ್ಬೇಕು ನೀವು. ಅಂಬರೀಶ್ ಅವರ ಪಿಕ್ಚರ್ ದೇವ್ರು ನಂಬಲ್ಲ ಪಿಕ್ಚರಲ್ಲಿ ಆ ಕ್ಯಾರೆಕ್ಟರ್. ಕೊನೆಗೆ ಅವ್ನು ನಮ್ಮ ಪಿಕ್ಚರ್ ಫುಲ್ ನೋಡಿ ದೇವರಂತ ಬರಲ್ಲ, ಕೊನೆ ಕ್ಲೈಮ್ಯಾಕ್ಸಲ್ಲಿ ದೇವರೇ ಅಂತಾರೆ ಅವ್ರು. ಅವ್ರು ಯಾವಾಗ ಮನುಷ್ಯ ತನ್ನ ಕೈ ಮೀರಿ ಹೋಗ್ಬಿಡ್ತಿದ್ದೆ ಅವನು ಏನಲ್ಲೋ ಅವ್ರು ದೇವ್ರಂತ ಏನೋ ಒಂದು ಅದು ದೇವ್ರಂತಾನೆ. ಅದು ಪಿಕ್ಚರಲ್ಲಿ ಮಟಸ್ಲ್ ಹಾಕಿದ್ರು, ಅಲ್ಲಿ ಪ್ರಿವ್ಯೂ ಹಾಕಿದ್ರು. ಅವಾಗ ಜನಗಳು ನಿಂತು ಎದ್ದು ನಿಂತು ಚಪ್ಪಲ್ ಹೊಡ್ಬಿಟ್ಟರು ಆ ಕ್ಲೈಮ್ಯಾಕ್ಸ್ ನೋಡ್ಬಿಟ್ಟು. ಅವಾಗೆಲ್ಲ ಮಟ ಫುಲ್ ಮಟಾಸ್ ಇದೆ ಸರ್, ಅವಾಗೆ ಪ್ರಿವ್ಯೂ ಹಾಕಿ ತೋರಿಸಲ್ಲ, ಅಲ್ಲಿ ಜನ ಬಂದ್ಕೊತಾರೆ, ಬಾಡೀಸ್ ಕರಿತೀವಿ ನಾವು ಬೇಕಂತ, ರಿಯಾಕ್ಷನ್ ಹೆಂಗಿದೆ ಅಂತ ನೋಡೋಕ್ಕೆ ಅಂತ ಕಾಮನ್ ಕರೀತಾರೆ ಅಲ್ಲಿ, ಇವಾಗ ಕರೀತಾರೆ ರಿಯಾಕ್ಷನ್ ಕೊಡ್ತಾನೆ ಅಂತ.
ಓ, ಕಾಮನ್ ಮ್ಯಾನ್ ಕರಿತೀರಾ?
ಯಾಕಂದ್ರೆ ಕಾಮನ್ ಮಾಡಿ ಪಿಕ್ಚರ್ ನೋಡೋದು. ಆವಾಗ ರಿಯಾಕ್ಷನ್ ನಿಜವಾಗಿ ಎದ್ದು ನಿಂತ್ಬಿಟ್ಟು ಕ್ಲಾಪ್ ಕ್ಲಾಪ್ ಹೊಡೆದ್ರು ಆ ಕ್ಲೈಮ್ಯಾಕ್ಸ್ ನೋಡ್ಬಿಟ್ಟು ಜಮಾನದಲ್ಲಿ, ದೇವರ ಎಲ್ಲಿದ್ದಾನೆ ಅಂತ.
ಏನು ಪಿಕ್ಚರ್ ಸರ್? ದೇವರು ದೇವರಲ್ಲಿದ್ದಾನೆ, ಅಂಬರೀಷ್ ಪಿಕ್ಚರು.
ಬಟ್ ಅದು ಪಿಕ್ಚರ್ ಹಾಕಿ ಓಡಿಲ್ಲ. ನಮ್ಮ ತಮ್ಮ ತಾಯಿ ಹೆಸರು ಬ್ಯಾನರ್ ಮಾಡಿದ ಪಿಕ್ಚರು ಫ್ಲಾಪ್ ಆಯಿತು. ಆಮೇಲೆ ಬೇಟೆ ಬೇಡಿ ಅದು ಸೂಪರ್ ಪಿಕ್ಚರ್ ಪಿಕ್ಚರ್ ಆಯಿತು. ಸೊ ಬೇಟೆನ ಬಂದು ಇವ್ರು ತಮ್ಮಂದ್ರು, ಇವ್ರು ಬಂದಿದ್ರು ನಮ್ಮ ಸುಭಾಷ್ ಕೈ ಡೈರೆಕ್ಟರ್ ಇದೆಲ್ಲ. ಬೇಟೆ ಮಾಡ್ಬಿಟ್ಟು ಹಿಂದಿಗೆ ರೆಡಿ ಮಾಡಿದ್ರು. ಅದ್ಯಾಕೋ ಆಕಸ್ಮಿಕ ಆಗಿಲ್ಲ, ಅದು ಹಿಂದಿಲಿ ಮಾಡೋಣ ಅಂತ ಹೋಗಿದ್ರು.
ಅಣ್ಣವ್ರಿಗೆ ನಾಲ್ಕು ಸಿನಿಮಾ ಮಾಡಿದ್ಮೇಲೆ ಅವ್ರು ತುಂಬ ಗ್ಯಾಪ್ ಇದೆ
ನಮ್ದು ಯಾವ ಯಾವಾಗ ಕ್ಲಿಕ್ ಆಯ್ತಲ್ಲ ನಮ್ಮ ಅಪ್ಪ ಪಿಕ್ಚರ್ ಅಲ್ಲಿ ಮೂರು ಕ್ಲಿಕ್ ಕ್ಲಿಕ್ ತುಂಬ ಕ್ಲಿಕ್ ಆಗ್ಬಿಡ್ತು. ಆಮೇಲೆ ರಾಜ್ ಆಕ್ಷನ್ ಪಿಕ್ಚರು ಆಮೇಲೆ ಅವರ ಕರ್ಬಿಟ್ಟು ತಿರುಗಿ ಯಾರು ಯಾವ ನಡೆ ಪಿಕ್ಚರ್ ಮಾಡಿದ್ರು.
ಆ್ಯಕ್ಷನ್ ಸಿನಿಮಾಗಳು. ಹಾವಿನಡೆ.
ಹೌದು, ರಾಜ್ಕುಮಾರ್ ಸಾಹೇಬ್ರಿಗೆ ಮಾಡಿದರು, ಅದು ಚೆನ್ನಾಗಿತ್ತು.
ಹ್ಞೂ,
ಅವಾಗ ಮಧ್ಯದಲ್ಲಿ ಕರೆದ್ರು ಅವನಡೆಗೆ.
ಹಾವಿನಡೆಗೆ. ಹ್ಞೂ,
ತಿರುಗಿ ತಿರುಗಿ ನೆಕ್ಸ್ಟ್ ಕೊನೆಗೆ ಇದು ಬಂತು ಪರಶುರಾಮ ಪರಶುರಾಮ ಪಿಕ್ಚರ್, ರಣರಂಗ ಪರಶುರಾಮ, ರಣರಂಗನೂ ಮಾಡಿದ್ರು, ಪರಶುರಾಮ ಅಂತ ಪಿಕ್ಚರ್ ಮಾಡಿದ್ರು.
ರಣರಂಗ
ಶಿವರಾಜ್ಕುಮಾರ್ ಜೊತೆ ಪಿಕ್ಚರ್ ಮಾಡಿದ್ರು ಫಸ್ಟ್ ಪಿಕ್ಚರ್ ಅದು ರಣರಂಗ.
ರಣರಂಗ.
ಅದು ತುಂಬ ಚೆನ್ನಾಗಿತ್ತು. ಅದರಲ್ಲಿ ಜಗ್ಗೇಶ್ ಅವರು ಕ್ಯಾರೆಕ್ಟರ್ ಮಾಡಿದ್ದಾರೆ. ಅವರು ಇಂಟರ್ವ್ಯೂ ಹೇಳ್ತಾಯಿದ್ರು, ನಮ್ಗೆ ಒಳ್ಳೆ ಚಾನ್ಸ್ ಕೊಟ್ಟರು ರಂಗರಂಗ ಪಿಕ್ಚರಲ್ಲಿ ಸೋಮಶೇಖರ್ ಸಾಹೇಬರು ಅಂತ. ಇವತ್ತು ಅವ್ರು ನೆನ್ಸ್ಕೊಂತಾರೆ. ಅವ್ನು ಪರಶುರಾಮ ಪಿಕ್ಚರ್ ಮಾಡಿದ್ರು, ಅದು ಫುಲ್ ಆ್ಯಕ್ಷನ್ ಬೈ ಓರಿಯನ್ ಪಿಕ್ಚರು. ಆ ಪಿಕ್ಚರ್ ನೋಡಿದರೆ ನಿಮ್ಗೆ ಅರ್ಥ ಆಗ್ತದೆ ಈ ವ್ಯವಸ್ಥೆ ಹೆಂಗೆ ಓದ್ತಿದೆ ಅಂತ, ಈ ನಮ್ಮ ವ್ಯವಸ್ಥೆ ರಾಜಕೀಯ ವ್ಯವಸ್ಥೆ ಹೆಂಗೆ ಓದ್ತಿದೆ ಅಂತ. ನಾವು ಅನ್ಕೊಂತೀರಿ, ನಾವೇನು ಅನ್ಕೊಂತೀರಿ ಯಾರೋ ಮಂತ್ರಿಗಳನ್ನ ರೂಲ್ ಮಾಡ್ತಾರೆ ಅಂತಲ್ಲ, ಇಲ್ಲ, ಅದೊಂದೋ ಒಂದು ಮಾಫಿಯಾ ರೂಲ್ ಮಾಡ್ತಾರೆ, ಮಾಫಿಯಾ ಕಂಟ್ರೋಲ್ ಮಾಡ್ತಿದೆ ವ್ಯವಸ್ಥೆಗಳನ್ನ, ಸಾಧಾರಣ ಮನುಷ್ಯ ಕಂಟ್ರೋಲ್ ಮಾಡ್ತಾಯಿಲ್ಲ ಅಂತ. ಆ ಪಿಕ್ಚರ್ ನೋಡ್ರೆ ನಿಜವಾಗ ನೋಡಿ ನೀವು, ನಿಜವಾಗ ನನಗೂ ಶಾಕ್ ಆಗ್ಬಿಡ್ತು ಆ ಪಿಕ್ಚರ್ ನೋಡ್ಬಿಟ್ಟು. ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಪಿಕ್ಚರ್ ಅದು. ಬಟ್ ರಾಜ್ಕುಮಾರ್ಗೆ ಗನ್ ಕೊಟ್ಬಿಟ್ರಲ್ಲ, ಜನ ಇಷ್ಟಪಡಲ್ಲ ಯಾಕೋ ಅಷ್ಟು.
ನೀವೋಡು ಮುಂದೆ ನಾನಿನ್ನ ಹಿಂದೆ, ನೀವೋಡು ಮುಂದೆ.
ಆಮೇಲೆ ಆ ಟೈಮಲ್ಲಿ ಇವ್ರಿಗೆ ಪಿಕ್ಚರ್ ಮಾಡಿದರು, ಯಾರು ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಒಂದು ಪಿಕ್ಚರ್ ರೆಡಿ ಮಾಡಿದರು, ಕತೆ ಮಾಡಿ ಮಾಡಿದ್ರು. ಇದು ಯಾವಾಗ ಅವ್ರು ನಂಜುಂಡಿ ಕಲ್ಯಾಣ ಪಿಕ್ಚರ್ ಕ್ಲಿಕ್ ಆಗ್ಬಿಡ್ತು, ಇದು ಅದು ಪಿಕ್ಚರ್ ಮಾಡ ಬೇಡ ಅಂದ್ಬಿಟ್ರು. ಆ ಟೈಮಲ್ಲಿ ಇದು ಬಂತು ನೋಡಿ, ನಮ್ಮ ಅರ್ಜುನ್ ಸರ್ಜಾ, ಅರ್ಜುನ್ ಹಾಕೊಂಡು ಮಾಲೇಶ್ವರ ಹಾಕೊಂಡು ಮಾಡೋ ನೋಡಿ ಪ್ರತಾಪ್, ಅದು ಅವ್ರಿಗೆ ಮಾಡಿದ ಕತೆ, ಇವು ನಾವು ಸ್ವಂತ ಮಾಡ್ಕೊಂಡ್ರೆ ನಮ್ಮಲ್ಲಿ ಅದನ್ನು.
ಓ, ಪ್ರತಾಪ್ ರಾಘವೇಂದ್ರ ರಾಜ್ಕುಮಾರ್ ಮಾಡಿದ್ದ
ಅವ್ರಿಗೆ ಮಾಡಿದ ಸ್ಟೋರಿ ಅದು, ಅವ್ರು ಮಾಡೋಣ ಅಂತ ಆ್ಯಕ್ಷನ್ ಪಿಕ್ಚರ್ ಮಾಡೋಣ ಅಂತ. ನಂಜುಂಡಿ ಕಲ್ಯಾಣ ಕ್ಲಿಕ್ ಆಗ್ಬಿಡ್ತು, ತುಂಬ ಫೇಮಸ್ ಇದಾಗ್ಬಿಡ್ತಾರೆ ಅದು ಬ್ಯಾನರು. ಅದಕ್ಕೆ ಬೇಡ ಈ ಟೈಮ್ ಬೇಡ ಅಂದ್ರೆ ಆಮೇಲೆ ಬೇಡ ಅಂದ್ಬಿಟ್ರು. ಅದಕ್ಕೆ ಅದನ್ನು ಪ್ರತಾಪ್ ಅಂತ ಮಾಡಿದ್ದು ಓನ್ ಬ್ಯಾನರ್.
ಓನ್ ಬ್ಯಾನರ್ ಅದು, ಅದು ದೊಡ್ಡಿಟ್ಟು.
ಅದು ಚೆನ್ನಾಗಿತ್ತು, ಅದಾಯಿತು. ಅದು ಮಲೇಷ್ಯಾ ಇದ್ರಲ್ಲ, ಅದರಲ್ಲಿ ತಮಿಳ್ ಡಬ್ ಇದೆ, ಡಬ್ಬಿಂಗ್ ಆಯ್ತು ಅದು.
ಈ ಜೋಗದ ಜಲಪಾತ
ಆಮೇಲೆ ಚಿತ್ರಲೇಖ ಅಂತ ಒಂದು ಮಾಡಿದರು, ಒಂದು ದೆವ್ವದ ಕಾನ್ಸೆಪ್ಟನ್ನು ಇಟ್ಕೊಂಡು
ಚಿತ್ರಲೇಖ ಮಾಡಿದರು. ಹೌದು ಹೌದು, ಚಿತ್ರಲೇಖ ಮಾಡಿದ್ರು. ಚಿತ್ರ ಶ್ರುತಿ ಹಾಕೊಂಡು ಪಿಕ್ಚರ್ ಮಾಡಿದ್ರು ಅವರು. ಅದು ಚೆನ್ನಾಗಿತ್ತು. ಶ್ರುತಿ ಅವರು, ದೇವರಾಜ್ ಅವರು ತುಂಬ ಚೆನ್ನಾಗಿ ಮಾಡಿದ್ರು. ಅದು ಅದು ಒಳ್ಳೆ ಕ್ಲಿಕ್ ಆಯಿತು, ಒಂದು ಜಮಾನದ ಕ್ಲಿಕ್ ಆಯಿತು. ಅದು ನಮ್ಮ ಪಿಕ್ಚರ್, ನಮ್ಮ ಅಪ್ಪನ ಪಿಕ್ಚರ್ ತುಂಬ ಪಿಕ್ಚರು ಡಬ್ಬಿಂಗ್ ಮಾಡ್ತಾಯಿದ್ರು. ಆ್ಯಕ್ಷನ್ ಪಿಕ್ಚರ್ನ ಆ ಕಾಲದಲ್ಲಿ ಡಬ್ಬಿಂಗ್ ಮಾಡ್ತಾಯಿದ್ರು. ಒಂದು ರೈಟ್ಸ್ ತಗೊಬೇಕು, ರೀಮೇಕ್ ಮಾಡಬೇಕು, ಇಲ್ಲ ಬಾಕಿ ಡಬ್ ಮಾಡಿಬಿಡ್ತಾಯಿದ್ರು. ಈ ಪಿಕ್ಚರ್ ನೀವು ಪಿಕ್ಚರ್ ತಗೊಂಡು ನೋಡಿ, ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಪಿಕ್ಚರ್ ಅಪ್ಪ ಪಿಕ್ಚರ್ ಡಬ್ ಮಾಡಿಬಿಡ್ತಾರೆ. ಆ್ಯಕ್ಷನ್ ಪಿಕ್ಚರ್ಗಳನ್ನೆಲ್ಲ ತಿರುಗಿ ಮಾಡೋಕೆ ಅದನ್ನೇ ಯಾಕೆ ಮಾಡಬೇಕು ಅಂತ ನಂಗೆ ಡಬ್ ಮಾಡಿಬಿಡ್ತಾಯಿದ್ರು ಹಂಗೆ ಆ ಜಮಾನದಲ್ಲೆಲ್ಲ. ಅವಾಗ ಆ ಚಿತ್ರಲೇಖ ಪಿಕ್ಚರಲ್ಲಿ ನಾನು ಪಿಕ್ಚರ್ ಪ್ರಿವ್ಯೂ ಹಾಕಿದ್ರು, ಯಾರೋ ತಮ್ಮ ಯಾರೋ ಯಾರೋ ಪರಿಚಯ ಮಾಡಕ್ಕೆ ಬಂದಿದ್ರು ಒಬ್ಬರು ತಮಿಳ್ ಡಬ್ ಮಾಡೋಕ್ಕೆ ಅಂತ. ತಮಿಳ್ ನಾನಿದ್ದೆ. ಆಯಪ್ಪ ಆಚೆ ಬಂದ್ಬಿಟ್ಟು, ಏ ಒಳ್ಳೆ ಪಿಕ್ಚರು ಅನ್ನೋ. ನಮ್ಮಪ್ಪ ಒಂದು ಲಕ್ಷ ರೂಪಾಯಿ ಏನೋ ಕೊಡೋಕೆ ರೆಡಿ ಇದ್ದರು ಅದನ್ನ ಆ ಟೈಮಲ್ಲಿ ಡಬ್ಬಿಂಗ್ ಹಿಡಿದು.
ಡಬ್ಬಿಂಗ್ ರೈಟ್ಸು.
ನಾನು ಹೇಳ್ದಿಲ್ಲಪ್ಪ ತುಂಬ ಇಷ್ಟಪಡ್ತಾರೆ ಅಂತ. ಅದು ಎರಡು ಲಕ್ಷಕ್ಕೆ ಕೊಟ್ಬಿಟ್ಟ ಅವನು. ದುಡ್ಡು ಮಾತ್ರ ಆಸೆ ಪಡ್ತಾ ಇಲ್ಲ ಸರ್. ಯಾಕಂದರೆ ಯಾವುದೋ ಒಂದು ಪಿಕ್ಚರ್ ಇದೆ, ನಮ್ಮ ಜಂಟಿಯ ಮಾಡಿದಲ್ಲ ವಿಜಯ್ ಡಿ ಸಾಹೇಬರು, ನಮ್ಮ ಅಪ್ಪ ಪಿಕ್ಚರು ಜಂಟಿಯ ಮಾಡಿದರು. ರೈಟ್ಸ್ ಬಂತು, ಟಿ ವಿ ರೈಟ್ಸ್ ಅನ್ಕೊಂತು ದುಡ್ಡು ಕೊಟ್ಟರು ಬಂದು. ಅದು ನಮ್ಮ ಅಪ್ಪ ಏನು ದುಡ್ಡು ಬಂತು ಆ ಅರ್ಧ ದುಡ್ಡನ್ನ ಫೋನ್ ಮಾಡಿದ್ರು ಆ ಕಾಲದಲ್ಲಿ ಯಾರಿಗೆ, ವಿಜಯ ರೆಡ್ಡಿ ಅವರಿಗೆ. ಈಗ ಇಲ್ಲಿ ಮನೆ ಬಂದಮೇಲೆ ಫೋನ್ ಮಾಡಿಬಿಟ್ಟು, ನೋಡಪ್ಪ ರೆಡ್ಡಿ ಅವರೇ ಪಿಕ್ಚರ್ಗೆ ದುಡ್ಡು ಬಂದಿದೆ, ಎರಡು ಲಕ್ಷ ಬಂದಿದೆ, ನಿನ್ಗೊಂದು ನನಗೆ ಲಕ್ಷ ರೂಪಾಯಿ ನಾನು ಕಳಿಸ್ತೀನಿ ಅಂತ ಯಾರನ್ನೋ ಇಲ್ಲಿಂದ ನಮ್ಮ ಮ್ಯಾನೇಜರ್ ಕಳಿಸ್ಬಿಟ್ಟು ದುಡ್ಡು ಕೊಟ್ಟು ಕಳ್ಸಿದ್ರು. ಅಲ್ಲಿಂದ ಒಂದು ರೂಪಾಯಿ ಯಾರ್ದು ಮುಟ್ತಾ ಇಲ್ಲ ಅವರು.
ಅವ್ರ ವರ್ಕಿಂಗ್ ಸ್ಟೈಲ್ ಹೆಂಗಿರೋದು?
ಸರ್ ತುಂಬ ಕೋಪ ಪಡ್ತಾಯಿದ್ರು ಸೆಟ್ಟಲ್ಲಿ. ಬಟ್ ಅದೆಲ್ಲ ನೋಡಿ ಎಲ್ಲರೂ ಭಯ ಸರ್, ಎಲ್ಲರೂ ಭಯ ಬೀಳ್ತಾರೆ ನೋಡ್ರಿ. ಸೊ ನಾನು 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 ನೋಡಿದ್ದೆ ಸರ್, ಚಾಮುಂಡಿ ಸ್ಟುಡಿಯೋ ಶೂಟಿಂಗ್ ಹೋಗಿದ್ದೆ. ಹಾಗೆ ಇದು ಓಪನ್ ಆಯಿತು, ಅದು ಸ್ಟುಡಿಯೋ ಡೋರ್ ಓಪನ್ ಆಯಿತು, ಒಳಗಡೆ ಹೋಗ್ತಾಯಿದ್ದು ಪಿಕ್ಚರ್ ಶೂಟಿಂಗ್ಗೆ. ನಮ್ದಿರಲ್ಲ ಸರ್, ಎಲ್ಲ ಯಾರು ಒಳಗಡೆ ಅಲ್ಲಿದ್ದರು ಆರ್ಟಿಸ್ಟು, ಟೆಕ್ನಿಷಿಯನ್ಸ್ ಎಲ್ಲ ಇದ್ದರು, ಟಪ ಟಪ ನಿಂತು ಕಾಲು ಕಾಲು ಬೀಳ್ತಾಯಿದ್ರು. ಇವತ್ತು ಇವತ್ತು ಆ ಸೀನ್ ಹಂಗೆ ಇದೆ.
ಡೋರ್ ಓಪನ್ ಆದರೆ ಎಂಟ್ರಿ ಅವರು
ಎಂತ ತಕ್ಷಣ ತಕತ ಎಲ್ಲ ಬಂದು ಕಾಲು ಬೀಳ್ತಾಯಿದ್ರು ಹಂಗೆ. ಆ ಸೀನ್ ಅವತ್ತು ಇವತ್ತು ಇದೆ. ನನಗೂ ತುಂಬ ಆಸಕ್ತಿ ಇತ್ತು ಪಿಕ್ಚರ್ ನೋಡ್ಬೇಕಂತ ನೋಡ್ಬಿಟ್ಟು, ಯಾಕೋ ನನ್ನ ಕೈಲಿ ಆಗಿಲ್ಲ, ಪ್ರಯತ್ನ ವಿಫಲ ಆಗಿತ್ತು ಅಷ್ಟೇ ಅಂತ.
ಅಂದರೆ ಬೈ ತುಂಬ ಸ್ಟ್ರಿಕ್ಟ್ ಅವರು.
ತುಂಬ ಸ್ಟ್ರಿಕ್ಟ್ ಆಗಿದ್ರು, ತುಂಬ ಸ್ಟ್ರಿಕ್ಟ್ ಆಗಿದ್ರು. ಕೆಲಸದಲ್ಲಿ ತುಂಬ ಮುಲಾಜ್ ಕೊಡ್ತಾ ಇಲ್ಲ, ಕೆಲಸ ಕೆಲಸನೇ ಅವರಿಗೆ. ಬೈಯೋರು ಎಲ್ಲರನ್ನು, ಬಟ್ ಅದೇ ಥರ ನೋಡ್ಕೊಂಡ್ರು. ಸಪ್ರೇಟ್ ಒಂದು ಇದು ಮಾಡಿದ್ರು, ಈ ಊಟ ಊಟದ ವ್ಯವಸ್ಥೆ ಒಂದು ಸಪ್ರೇಟ್ ಮೆಸ್ಸಿ ಹಾಕ್ಬಿಟ್ಟಿದ್ರು ಅವರು. ಹೋಟ್ಲಿಗೆ ಯಾಕೆ ಖರ್ಚು ಮಾಡ್ಬೇಕಂತ ಎಲ್ಲರಿಗೂ ಒಂದೇ ಊಟ ಮಾಡಿ ರೆಡಿ ಮಾಡ್ತಾಯಿದ್ರು. ಯಾರು ಶೂಟಿಂಗ್ ಮಾಡ್ತಾರಲ್ಲ ಮೊದಲೇ ಸಬ್ ಎಲ್ಲ ಸಪ್ರೇಟ್ ಐತಲ್ಲ, ಹಂಗೆಲ್ಲ ಇಲ್ಲ, ಎಲ್ಲರಿಗೂ ಒಂದೇ ಊಟ ರೆಡಿ ಮಾಡ್ತಾಯಿದ್ರು. ಅದಕ್ಕೆ ಒಂದು ಸಿಸ್ಟಮ್ ಇದೇ ಹಾಕ್ಬಿಟ್ಟಿದ್ರು, ಕ್ಯಾಟ್ರಿಂಗ್ ಹಾಕ್ಬಿಟ್ಟಿದ್ರು.
ಮಾಮರಕ್ಕೆ ಈ ಕೋಗಿಲೆಯ.
ಮೆಡ್ರಾಸ್ ಲೈಫ್ ಹೇಗಿತ್ತು ನಿಮ್ಮದು?
ಎಲ್ಲ ಓದಿದ್ರೆ ಅಲ್ಲೇ ನಂದು ನಂದು ನನ್ನ ತಂಗಿದ ಓದಿ ಅಲ್ಲೇ ಓದಿದ್ದು, ನಾನು ನನ್ನ ತಂಗಿ ತಮ್ಮಂದೆಲ್ಲ.
ತಮಿಳ್ ಮೀಡಿಯಮ್ಮು.
ಇಲ್ಲ, ಈ ಅಲ್ಲಿ ಇಂಗ್ಲೀ ಆಪ್ಷನ್ ಇತ್ತು, ಇಂಗ್ಲೀಷ್ ಹಿಂದಿ ಇತ್ತು, ಈ ಕನ್ನಡ ಇರಲಿಲ್ಲ. ನಾವು ಇಂಗ್ಲೀಷ್ ಹಿಂದಿನ ಓದ್ತಾ ಇದ್ವಿ ನಾವು.
ಹ್ಞೂ.
ಸಿ ಬಿ ಎಸ್ ಸಿ ಮಾಡ್ತಾ ಅವಾಗ, ಅವಾಗ ಸಿ ಬಿ ಎಸ್ ಇತ್ತು ಅವಾಗ, ಅಲ್ಲಿ ಮಾಡ್ತಾಯಿದ್ವಿ ನಾವು.
ಸೊ ಹೇಗಿತ್ತು ಲೈಫಲ್ಲಿ?
ಲೈಫ್ ಚೆನ್ನಾಗಿತ್ತು ಸರ್ ಅಲ್ಲಿ. ಅಲ್ಲಿ ಏನು ಅವಾಗ ಪ್ರಿವ್ಯೂ ಕರಿತಾಯಿದ್ರು, ಆರ್ಟಿಸ್ಟ್ ಸಿಕ್ಕವರು, ಲೈಫ್ ಚೆನ್ನಾಗಿತ್ತು ಅಲ್ಲಿ. ಅಲ್ಲಿ ನಮ್ಮ ಮೊದಲು ಟ್ರಸ್ಟಿ ಟ್ರಸ್ಟಿಪುರಂ ಅಂತ ಒಂದು ಊರಿತ್ತಲ್ಲ ಪಕ್ಕದಲ್ಲಿ, ಕೋಡಂಬಕ್ಕಮ್ ಅಂತ ಇದೆಯಲ್ಲ ಅಲ್ಲಿ. ಅಲ್ಲಿಂದ ಒಂದು ಕಿಲೋಮೀಟ್ರ್ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮನೆ. ನಮ್ಮ ಮನೆಯಿಂದ ಹಳೆ ಮನೆಯಿಂದ ಎರಡು ಕಿಲೋಮೀಟರ್ ಡಾಕ್ಟರ್ ರಾಜ್ಕುಮಾರ್ ಮನೆ. ಸಂಡೇದ ನಮ್ಗೆ ಅಲ್ಲೇ ಊಟ, ಇಲ್ಲಿ ಸಾಹೇಬ್ರ ಮನೆಯಲ್ಲಿ ಊಟ ಅಲ್ಲಿ ನಮಗೆ ಸಂಡೇದ ಅಲ್ಲೇ ಊಟ ನಮಗೆ. ನಾನು ನೋಡಿದ್ದೀನಿ, ಸಾಹೇಬ್ರು ನೋಡಿದ್ದೀನಿ. ಆ ಇದಕ್ಕೆ ಹೋಗ್ತಾರೆ ಆಮೇಲೆ ಇದಕ್ಕೆ ಈ ಭಜನೆ ಮಾಡ್ತಾರಲ್ಲ ಶಬರಿಮಲೆಗೆ, ಅಲ್ಲ ನೋಡಿದ್ದೀನಿ. ಎಲ್ಲರಿಗೂ ಬಂದವರಿಗೆಲ್ಲ ಊಟ ಫ್ರೀ, ಊಟ ಆಗ್ತಾಯಿದ್ರು ಎಲ್ಲರೂ, ಚೆನ್ನಾಗಿ ನೋಡ್ಕೊತಾ ಇದ್ರು ಎಲ್ಲರೂ.
ನಿಮ್ಮ ತಂದೆ ವಿಜಯ ರೆಡ್ಡಿ ಅವರು ತುಂಬ ಫ್ರೆಂಡ್ಸು,
ತುಂಬ ಫ್ರೆಂಡ್ಸ್ ಅವ್ರು ಹತ್ತತ್ರ ಎಬ್ಬಿ ಸರಿ ನಾ ಐದು ಪಿಕ್ಚರ್ ಆರು ಪಿಕ್ಚರ್ ಮಾಡಿದ್ದಾರೆ, ಪಾರ್ಟ್ನರ್ಶಿಪ್ ಮಾಡಿದ್ದಾರೆ. ಅವ್ರು ಒಳ್ಳೆ ಬದು ತುಂಬ ದೊಡ್ಡ ಡೈರೆಕ್ಟರ್ ಅವ್ರು ಬಿಡಿ.
ಬಟ್ ತುಂಬ ದೊಡ್ಡ ದೊಡ್ಡ ಆ್ಯಕ್ಟರ್ಗಳ ಜೊತೆ ಮಾಡಿಬಿಟ್ಟಿದ್ದಾರೆ ವರ್ಕ್.
ಎಲ್ಲ ಆರ್ಟಿಸ್ಟ್ ಮಾಡಿದ್ದಾರೆ ಸರ್. ಆ ಜಮ್ಮಂದು ಯಾರಿದ್ದರು ಎಲ್ಲ ಆರ್ಟಿಸ್ಟ್ ಮಾಡಿದ್ದಾರೆ. ವಿಶ್ವದ ನಾಲ್ಕು ಪಿಕ್ಚರ್ ಮಾಡಿದಾರಲ್ಲ,
ಚಾಣಕ್ಯ,
ಇದು ನಡೆದ ಘಟನೆ ಇದು. ಇದು ಅಂಬರೀಷ್ ಇದು ಬಂತಲ್ಲ, ಚಕ್ರವ್ಯೂಹ ಪಿಕ್ಚರ್ ಬಂತಲ್ಲ, ಅಂಬರೀಷ್ಗೆ ಸೂಪರ್ ಬಿಟ್ಟಾಯಿತು. ಗಾಂಧಿನ ಮೊದಲು ಹೋಟ್ಲಲ್ಲಿ ನಮ್ಮ ಅಪ್ಪ ಕೂತಿದ್ದಾರೆ ಅಲ್ಲಿ ಹೋಟ್ಲಲ್ಲಿ.
ಮೋತಿಮಹಲ್ ಹೋಟ್ಲಲ್ಲಿ.
ನಮ್ಮ ವಿಶ್ವನಾಥ್ ಸಾಹೇಬ್ ಬಂದರೆ ಬಂದ್ಬಿಟ್ಟು ಕೆಳಗೆ ಕೂತ್ಕೊಂಡು ಹಿಂಗೆ ಕೈ ಕೆಳ ಕೂತ್ ಕೆಲ್ಬಿಟ್ಟಿದ್ದು ವಿಶ್ವನಾಥ್ ಕೇಳ್ಬಿಟ್ರು, ಏನು ಗುರುಗಳೇ ನನಗೊಂದು ಪಿಕ್ಚರ್ ಮಾಡೋಕ್ಕಾಗಲ್ಲ ನೀನು, ಹಾಂ ಬರೀ ಅಂಬರೀಷ್ ಹಾಕೊಂಡು ಪಿಕ್ಚರ್ ಮಾಡ್ತಾಯಿದ್ದೆ ಅಂತ ಕೇಳ್ಮಾಡು. ಆಮೇಲೆ ಪಿಕ್ಚರ್ ಅವ್ನು ಮಾಡಿಕೊಟ್ರು ಅವ್ರಿಗೆ, ಯಾರಿಗೆ, ವಿಶ್ವನಾಥ್ ಸಾಹೇಬ್ರಿಗೆ.
ಯಾರಿಗೂ ಕಾಣದೆ ಮರೆಯಲಿ ಎಲ್ಲೋ ದೇವರು ಅಡಗಿಲ್ಲ.
ಬಟ್ ಸ್ವಲ್ಪ ಚಟ ಜಾಸ್ತಿ ಇತ್ತು ಅಂತಾರೆ.
ಸರ್ ಡ್ರಿಂಕ್ಸ್ ಇತ್ತು, ಡ್ರಿಂಕ್ಸ್ ಕುಡಿತಾಯಿದ್ರು. ಆಮೇಲೆ ಬೀಡ, ಈ ಜರ್ದ ಬೀಡಗಳು, ಹೆಲ್ತ್ ಹೆಲ್ತ್ ಮೇಲೆ ಅವರು ಕಾನ್ಸಂಟ್ರೇಟ್ ಮಾಡಲಿಲ್ಲ. ಬಿ ಪಿ ಇತ್ತು ಅವಾಗಿಂದ,
ಹ್ಞೂ
ಬಿ ಪಿ ಶುಗರ್ ಎರಡು ಇತ್ತು. ಆ ಟೈಮಲ್ಲಿ ಅವರು ಈ ಸಿನಿಮಾ ಅವ್ರೇ ನಮ್ಮ ಕಾನ್ಸಂಟ್ರೇಟ್ ಅಷ್ಟೇ, ಕೆಲಸ ಕಾನ್ಸಂಟ್ರೇಟ್ ಅಷ್ಟೇ, ದುಡ್ಡು ಕಾನ್ಸಂಟ್ರೇಟ್ ಮಾಡ್ತಾರಲ್ಲ, ಕೆಲಸ ಅಷ್ಟೇ, ಕೆಲಸ ಫಸ್ಟ್ ಆಗಬೇಕು, ಆಮೇಲೆ ನೋಡೋಣ ನಮಗಿದ್ದು. ನಲವತ್ತಾರು ಪಿಕ್ಚರ್ ಮಾಡಿದ್ದಾರೆ, ನಲವತ್ತೈದು ನಲವತ್ತಾರು ಪಿಕ್ಚರ್ ಮಾಡಿದ್ದಾರೆ. ಒಂದು ಪಿಕ್ಚರು ಬೇರೆ ಭಾಷೆ ಇಲ್ಲ, ಬರೀ ಕನ್ನಡ ಪಿಕ್ಚರೇ.
ಮತ್ತು ಫ್ಲಾಪ್ಗಳು ತುಂಬ ಕಮ್ಮಿ.
ತುಂಬ ಕಮ್ಮಿ, ಫ್ಲಾಪ್ ತುಂಬ ಕಮ್ಮಿ. ಕೊನೆಗೆ ಇಲ್ಲಿ ಇಲ್ಲಿ ಬಂದ ಮೇಲೆ ನೈಂಟಿ ಸೆವೆನಲ್ಲಿ ಟ್ರೈ ಮಾಡಿದ್ರು ಪಿಕ್ಚರ್ ಮಾಡೋಣ ಅಂತ, ಕಥೆ ಎಲ್ಲ ರೆಡಿ ಮಾಡ್ತಾಯಿದ್ರಿ. ಯಾರೋ ಡಿಸ್ಟ್ರಿಬ್ಯೂಟ್ರ್ ಫೈನಾನ್ಸ್ ಕಡೆದಕ್ಕೆ ನಿಮ್ಮ ಮನೆ ಬರ್ಕೊಡಿ ಅವಾಗೆ ನಾನು ಫೈನಾನ್ಸ್ ಮಾಡ್ತೀನಿ ಅಂದರು. ಸರಿ ಬೇಡಪ್ಪ, ಯಾಕಂದರೆ ಅವಾಗ ಸ್ವಲ್ಪ ಸ್ವಲ್ಪ ಹೆಲ್ತ್ ಸಮಸ್ಯೆ ಇತ್ತು, ಶುರು ಆಯಿತು. ಯಾಕೆ ನೀವು ಇವಾಗ ಮಾಡ್ಬಿಟ್ಟು ಆಮೇಲೆ ಲಾಸ್ ಆಗ್ಬಿಟ್ಟು ಎಲ್ಲಿ ಹೋಗೋದಂತ ಸುಮ್ಮನೆ ಆಗ್ಬಿಟ್ರು.
ಸೊ ತೊಂಬತ್ತೇಳಕ್ಕೆ ಮು ಕರಿಯರ್ ಮುಗಿದೋಯ್ತು.
ತೊಂಬತ್ತೇಳು ಅದಕ್ಕೆ ಅದಕ್ಕೆ ತೊಂಬತ್ತೇಳು ಪಿಕ್ಚರ್ ಲಾಸ್ಟ್ ಬಂತು ಪಿಕ್ಚರ್, ಅದು ದೇವರಾಜ ಪಿಕ್ಚರ್ ಮಾಡೋರು, ಗಂಡದೆ ಬೈರ, ಅದೇ ಲಾಸ್ಟ್ ಪಿಕ್ಚರ್ ಮಾಡಿದವರು. ಅದು ಪಿಕ್ಚರ್ ಮಾಡೋಕ್ಕಾಗಿಲ್ಲ.
ಅದಾದಮೇಲೆ ಹೆಲ್ತ್ ಕಮ್ಮಿ ಆಗ್ತಾ ಹೋಯ್ತು.
ಇಲ್ಲಿ ಹೆಲ್ತ್ ಆಮೇಲೆ ಹೆಲ್ತ್ ಬೆಂಗಳೂರು ಬಂದು ಸ್ವಲ್ಪ ಹೆಲ್ತ್ ಕಮ್ಮಿ ಶುರು, ಹೆಲ್ತ್ ಸಮಸ್ಯೆ ಮೇಲೆ ಆಗ್ಬಿಡ್ತಾರೆ. ನಾವೆಲ್ಲ ಫ್ಯಾಮಿಲಿ ಬಂದಮೇಲೆ ಹೆಲ್ತ್ ಸ್ವಲ್ಪ ಜಾಸ್ತಿ ಅದೇ ಕಾನ್ಸಂಟ್ರೇಟ್ ಮಾಡಲಿಲ್ಲ ಸರ್ ಅವರು. ಬರೀ ಈ ಬ ಶೂಟಿಂಗ್ ಟೈಮಲ್ಲಿ ಟೈಮಿಂಗ್ ಊಟ ಮಾಡ್ತಾಯಿಲ್ಲ, ಆಮೇಲೆ ಡ್ರಿಂಕ್ಸ್ ಸ್ವಲ್ಪ ಇತ್ತಲ್ಲ, ಶುಗರ್ ಇದ್ಮೇಲೆ ಕಂಟ್ರೋಲ್ ಅಂದರೆ ನಿಮಗೆ ಈ ಕಿಡ್ನಿ ಕಣ್ಣು ತುಂಬ ಎಫೆಕ್ಟ್ ಮಾಡ್ತದೆ. ಬಟ್ ತುಂಬ ಕಷ್ಟಪಟ್ಟು ವಯಸ್ಸಾದ್ಮೇಲೆ ತುಂಬ ಕಾಯಿಲೆ ತುಂಬ ಕಷ್ಟಪಟ್ಟು ಪಾಪ ಐದು ವರ್ಷ ತುಂಬ ಕಷ್ಟಪಟ್ಟರು. ನಿಜವಾಗ ನೋಡೋಕ್ಕಾಗಲ್ಲ ಇವತ್ತು ನನ್ಸ್ಕೊಂಡ್ರೆ ನನಗೆ ಬೇಜಾರಾಗ್ಬಿಡಿ ಸರ್. ಹೆಂಗಿದ್ದು ಮನುಷ್ಯ ಆ ಕೂಗೋ ಬರ್ತಾರಲ್ಲ
ಬಟ್ ನೀವು ಅವ್ರ ಕಲ್ ಥರ ಇದ್ದಿದ್ದು ನೋಡಿದ್ದೀರಿ, ಒಳ್ಳೆ ಗನ್ ಗನ್ ಇದ್ದಂಗೆ ಇದ್ರಲ್ಲ ಆವಾಗ ನೋಡಿದ್ರಿ,
ತಾಯಿ ತುಂಬ ಸರ್ ಗನ್ ಭಯಂಕರ ನಮಗೂ ಸರ್ ನಂಬ್ತಿಲ್ಲ.
ಬೆಂಕಿ ಥರ ಇದ್ದಾಗ ನೋಡಿದ್ದೀರಿ.
ನನಗೆ ಕಾಲೇಜ್ ಟೈಮಲ್ಲಿ ನನ್ನ ಅಪ್ಪ ಅಲ್ಲಿ ಅಲ್ಲಿ ನಡ್ಕೊಂಬರ್ತಾಯಿದ್ರೆ ಚಪ್ಪಲಿ ಇಸ್ಕೊಂಡು ನಂಗೆ ಭಯ ಬೀಳೋದು ನನಗೆ. ಒಬ್ಬ ಅಪ್ಪ ಬಂದು ಅಪ್ಪ ಭಯ, ಅಷ್ಟು ಭಯ ನಮಗೆಲ್ಲ. ನನ್ನ ತಂದೆಗೆ ನನಗೆ ಭಯ ಇತ್ತು. ಅದಕ್ಕೆ ನನಗೆ ಈ ಚಟುವಟಿಕೆಗೆ ಹೋಗಿಲ್ಲ ನಾನು. ಈ ಡ್ರಿಂಕ್ಸ್ ಗಿಂಕ್ಸ್ ನಾನು ಏನು ಯಾಕಂದ್ರೆ ಗೊತ್ತು ನೋಡ್ಬಿಟ್ಟು ನಾನು ನಿಜಕ್ಕೆ ನೋಡಿದ್ದು ಅನುಭವಿಸಿದ್ದು ನನ್ನ ಜೊತೆ ಜೊತೆ ಇದ್ದೀನಿಲ್ಲ ನಾನು. ಅದು ಎಫೆಕ್ಟ್ ಏನು ಮಾಡುತ್ತೆ ಮೆಲ್ಲಿಗೆ, ಇವಾಗ ಅವಾಗ ಮಾಡಲ್ಲ, ಮೆಲ್ಲಿಗೆ ಎಫೆಕ್ಟ್ ಮಾಡುತ್ತೆ ಲೈಫಲ್ಲಿ. ನಮಗೆ ಕೊನೆಯ ಕಾಲದಲ್ಲಿ ಎಫೆಕ್ಟ್ ಮಾಡ್ತವೆ. ಅದು ನೋಡಿ ಇವತ್ತು ನಾನು ಹಂಗೆ ಚಟುವಟಿಕೆ ನಾನು ಕಳಕ್ಕೆ ಹೋಗಿಲ್ಲ, ಯಾಕಂದರೆ ನೋಡ್ಬಿಟ್ಟಿದ್ದೆ ನಾನು ತುಂಬ ಕಷ್ಟಪಟ್ಟಿದ್ದು ಜೊತೆಗೆ ಇಟ್ಕೊಂಡು. ಒಂದು ಒಂದು ಮಾತ್ರ ಇಲ್ಲ ಸರ್, ನೀನು ಚೆನ್ನಾಗಿದ್ದರೆ ನೀನು ರಿಲೇಷನ್ ಮನೆಗೆ ಹೋಗು, ಚೆನ್ನಾಗಿಲ್ಲ ಯಾರ ಮನೆಗೆ ಹೋಗ್ಬೇಡ, ಫ್ರೆಂಡ್ಸ್ ಮನೆಗೆ ಹೋಗಿ ಪರವಾಗಿಲ್ಲ, ರಿಲೇಷನ್ ಮನೆಗೆ ಹೋಗ್ಬೇಡ. ಏನಂತ ಚೆನ್ನಾಗಿಲ್ಲ ನೀವು ಹೋದರೆ ಅವನೇನಲ್ಲ ಏನು ದುಡ್ಡು ಬಂದವನು ಅವನು ಹೆಲ್ಪ್ ಮಾಡಕ್ಕೆ ಬಂದವನೇ ಅಂತ ಅನ್ಕೊಂತಾರೆ ಅಂತ ಹಂಗೆ ಹಂಗೆ ಯೋಚನೆ ಮಾಡೋರು.
ಹೋಗೋಣ. ಬಟ್ ಯಾವ ಥರ ಬೇಡಿಲ್ಲ,
ಇಲ್ಲ ಸರ್, ಒಂದು ರೂಪಾಯಿ ಬಿಡಲ್ಲ ಸರ್.
ನಾವು ಹುಷಾರಿಲ್ಲ ಕಾಸು ಕೊಡಿ ಇವೆಲ್ಲ ಕೇಳಿ.
ಆಯ್ತು ಚ ಒಬ್ರಿಗೂ ಯಾರಿಗೆ ಯಾರಿಗೂ ಗೊತ್ತಿಲ್ಲ ಸರ್, ಇಂಡಸ್ಟ್ರಿಗೆ ಯಾರಿಗೂ ಗೊತ್ತಿಲ್ಲ, ಯಾರು ಬಂದು ನೋಡೋಕೆ ಹೋಗಿಲ್ಲ, ಯಾರು ಬಂದು ನೋಡಲಿಲ್ಲ, ಯಾರು ಬಂದು ನೋಡಲಿಲ್ಲ.
ಅವ್ರ ಚಾನಲ್ ಟೈಮಲ್ಲಿ ಯಾರು ಬಂದು ನೋಡಿಲ್ಲ.
ಯಾಕೆ ಹಿಂಗೆ ಇಂಡಸ್ಟ್ರಿ?
ಸೊ ಇಂಡಸ್ಟ್ರಿನ ಬೇಕು ಹೋಗಲ್ಲ ಸರ್, ಓಡೋ ಕುದುರೆಗೆ ಅಷ್ಟೇ. ಕುದುರೆ ನಿಂತೋಗ್ಬಿಟ್ರೆ ಅಟ್ಲೀಸ್ಟ್ ಅಲ್ಲಿ ಕುದುರೆಯಲ್ಲಿ ಶೂಟ್ ಮಾಡಿಬಿಡ್ತಾರೆ, ಕುದುರೆನ ಇಲ್ಲಿ ಬಿಟ್ಬಿಡ್ತಾರೆ ಹಂಗೆ.
ಸೋಮಶೇಖರ್ ಅವರು ಸಿನಿಮಾ ರಂಗಕ್ಕೆ ಬಂದು ದುಡ್ಡು ಕಾಸು ಮಾಡ್ಕೊಂಡ್ರ?
ಮಾಡಿ ಸರ್. ಇವತ್ತು ಈ ಮನೆ ಇರೋದು ಅವರೇ ಮಾಡಿಸಿದ್ದು, ಅವ್ರು ಇರೋ ಕಟ್ಟಿ ಮನೆ ಕಟ್ಟಿದ್ದು. ಏನು ತಾಪತ್ರಯ ಇಲ್ಲ, ಭಗವಂತ ದಯೆಯಿಂದ ಏನು ತಾಪತ್ರಯ ಇಲ್ಲ, ಆರಾಮಾಗಿದ್ದೀವಿ ಸರ್.
ಊರಲ್ಲಿ ನಿಮ್ಮ ತಾತವ್ರ ಜಮೀನು ಬಂತ?
ಹಾಂ, ಜಮೀನು ಹಂಗೆ ಇದೆ ನಮ್ಮದು ಒಂದು ನಮ್ಮ ಜಮೀನಿದೆ ಅಲ್ಲಿ ಎರಡು ಎಕರೆ ಇದೆ, ಊರಲ್ಲಿ ಜಮೀನಿದೆ. ಅವು ನೋಡಿ ಅದೇನಂದರೆ ಹಂಗೂ ಕ ಬಿಟ್ಕೊಟ್ರು. ನಾನು ಯಾಕಂದರೆ ಆ ಜಮೀನು ನಮ್ಮ ತಮ್ಮದೇ ತೊಗೊಂಡ್ರು. ನಮ್ಮ ತಂದೆಯವ್ರು ಏನು ಮಾಡಿದ್ರು, ನಮ್ಮ ತಾಯಿ ಅದು ನಮ್ಮ ಜಮೀನು ಇದಕ್ಕೋಗ್ಬಿಟ್ಟು ಹರಾಜು ಹೋಗ್ಬಿಟ್ಟಿತ್ತು, ಬ್ಯಾಂಕಲ್ಲಿ ಲೋನ್ ಆಗ್ಬಿಟ್ಟಿತ್ತು ಆ ಜಮಾನದಲ್ಲಿ ಏಯ್ಟಿ ತ್ರೀ ಏಯ್ಟಿ ಫೋರಲ್ಲಿ. ಇವತ್ತು ಆ ಪೇಪರ್ ಅಂತವೇ ಇದೆ. ನಮ್ಮ ಅಪ್ಪ ಒಂದು ಆ ಪ್ರೆಸ್ಟೀಜ್ಗೋಸ್ಕರ ಆ ಜಮೀನು ಬಿಡ್ಸ್ಕೊಂಬಂದರು. ಆ ದುಡ್ಡು ಬಿಟ್ಟು ಬಿಟ್ಬಿಡ್ಬೋದು, ಜಮೀನು ಬಿಟ್ಟು ಬೇರೆ ಜಮೀನು ತಗೊಂಬಾಯ್ತು. ನಲ್ವತ್ತೈದು ಸಾವಿರ ಕೊಟ್ಟಿದ್ದಾರೆ ಅವಾಗ, ಯಾವಾಗ ಏಯ್ಟಿ ತ್ರೀಯಲ್ಲಿ.
ದೊಡ್ಡ ಅಮೌಂಟು.
ಬ್ಯಾಂಕ್ ಕೆನರಾ ಬ್ಯಾಂಕಿಂದ ಸಾಲ ಬಿಡೋದಂತ ಹರಾಜಾಗುತ್ತದೆ ಅಂತ ಅದನ್ನ ನಮ್ಮ ಅಪ್ಪ ಹೋಗಿ ಬಿಡ್ಸ್ಕೊಂಬಂದರು ಹೋಗಿ ಆವತ್ತು. ಯಾಕಂದ್ರೆ ಆ ಒಂದು ಇದು ಇಲ್ಲಪ್ಪ, ನನ್ನ ಮನೆತನ ನಾನು ಕಾಪಾಡಬೇಕು ನಾನು ಅಂತ ಮಾಡಿದ್ರು. ಅವ್ರಿಗೆ ಅವ್ರಿಗೆ ಜಮೀನು ಮೇಲೆ ಆಸೆ ಇರಲಿಲ್ಲ, ಮೋಹ ಇಲ್ಲ ಅವ್ರಿಗೆ. ಈ ಜಮೀನು ಮೇಲೆ ದುಡ್ಡು ಮೇಲೆ ಮೋಹ ಇರಲಿಲ್ಲ ಅವ್ರಿಗೆ.
ವರ್ಕ್ ಸಿನಿಮಾ ಸೊ ಸಿನಿಮಾ ವ್ಯಾಮೋಹಿ ಅವರು.
ಸಿನಿಮಾ ಅಷ್ಟೇ, ಸಿನಿಮಾ. ಸಿನಿಮಾ ಹೋಗಿ ನಾನು ಸ್ವಲ್ಪ ಕೆಲಸ ಮಾಡ್ತಾ ಜೊತೆಗೆ ಎಲ್ಲ ನಾನು ಒಂದು ಏನೋ ಒಂದು ಆಲ್ಮೋಸ್ಟ್ ಸ್ಟೋರಿ ಹೇಳಿದೆ ಅವ್ರಿಗೆ. ನಾನೊಂದು ಐದು ನಾಲ್ಕು ಜನ ಪ್ರೊಡ್ಯೂಸರ್ ಕೂತಿದ್ರು, ಹೇಳಿದೆ. ಅವಾಗ ಕೇಳ್ಬಿಟ್ಟು, ಲೇ ಅಪ್ಪ ನೀನು ಬೇಡ ಸಿನಿಮಾ ಬೇಡ, ಯಾಕಂದ್ರೆ ನೀನು ನೀನೇ ನನಗಿನ್ನ ನೀನು ಥಾಟ್ ಪ್ರೊಸೆಸ್ ಬೇರೆ ಬೇರೆ ತುಂಬ ಯೋಚನೆ ಮಾಡ್ತೀಯ, ತುಂಬ ಒಳ್ಳೆ ಯೋಚನೆ ಮಾಡ್ತೀಯಾ, ಮಾಡ್ಕೋಬೇಡ ಹಿಂಗೆ ಪಿಕ್ಚರ್ಗಳು ಹಿಂಗೆಲ್ಲ ಅಂತ ಹಂಗೆ ನನಗೆ ಗೈಡ್ ಮಾಡಿ ಹೇಳೋರು, ಬೇಡಪ್ಪ ಇದು ಥಾಟ್ ಪ್ರೊಸೆಸ್ ತುಂಬ ಚೆನ್ನಾಗಿಲ್ಲ. ಯಾಕಂದ್ರೆ ನಾನು ನಾನು ತುಂಬ ವೈಲೆಂಟಾಗಿ ಯೋಚನೆ ಮಾಡಿದ್ದೆ ಅದೊಂದು ಪಿಕ್ಚರ್ ಮಾಡೋಕೆ ಮಾಡೋಕ್ಕೆ ಅಂತ, ಆ್ಯಕ್ಷನ್ ಪಿಕ್ಚರ್ ಮಾಡಲಿ ಅಂತ. ತುಂಬ ವೈಲೆಂಟಾಗಿತ್ತು ಪಿಕ್ಚರ್ ಅದು. ಏ ಬೇಡಪ್ಪ, ಇಲ್ಲಿ ನಾನು ನನಗೆ ಭಯ ಆಗ್ತಿದ್ದೀನಿ ನಿನ್ನ ಕ ನಿನ್ನ ಕತೆ ಕೇಳಿದ್ರೆ ಈ ವೈಲೆಂಟ್ಲಿ ಬೇಡ ಅಂತ. ಇವಾಗ ಈ ಮಾರ್ಕ್ ಆಗಿರ್ಕೊಂಡು ನೋಡಿದಿರಲ್ಲ, ಆ ಥರ ಯೋಚನೆ ಮಾಡಿದ್ದೆ ನಾನು ಆ ಜಮಾನದಲ್ಲಿ, ಬೇಡಪ್ಪ ನೀನು ಬೇಡ ಪಿಕ್ಚರ್ ಬೇಡ ಅಂತ. ಬಟ್ ಹೇಳಿದ್ರು, ಪಿಕ್ಚರು ನೀನು ಫಸ್ಟ್ ಮುಗಿಸು, ನೀನು ಡಿಗ್ರಿ ಮುಗಿಸು, ಆಮೇಲೆ ಪಿಕ್ಚರ್ಗೆ ಬಾ ಅಂದರು. ಬಟ್ ನಾನು ಹೋಗೋ ಟೈಮಲ್ಲಿ ನಮ್ಮ ಅಪ್ಪ ಪಿಕ್ಚರ್ನ ಆಚೆ ಬಂದಿದ್ರು. ಹೋಗಿದ್ದೆ ಹಂಗೆ ಹೋಗಿದ್ದೆ. ಬಟ್ ನಾನು ನಾನು ಒಂದು ಹೋದೆ ಅಲ್ಲಿ ನಾನು ಎರಡು ಮೂರು ನಾಲ್ಕೈದು ಪಿಕ್ಚರ್ ಕೆಲಸ ಮಾಡಿದೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ, ವಿಜಯ ಡಿ ಸಾಹೇಬರು, ಆಮೇಲೆ ರಾಜೇಂದ್ರ ಸಿಂಗ್ ಬಾಬು ಕೆಲಸ ಮಾಡಿದೆ. ಬಟ್ ಯಾಕೋ ನಾವು ಪಿಕ್ಚರ್ ನೋಡೋದು ಬೇರೆ, ಮಾಡೋದು ಬೇರೆ. ಆ ಪೇಷನ್ಸ್ ಇರಬೇಕು, ಆ ಧೈರ್ಯ ಇರಬೇಕು, ಗುಂಡಿಗೆ ಬೇಕು ಸರ್ ನಿಜವಾಗ ಹೇಳ್ತಾರೆ ಡೈರೆಕ್ಟರ್ ಅಂತ.
ಒಟ್ಟು ಒಂದು ಒಳ್ಳೆ ಲೈಫ್,
ಒಳ್ಳೆ ಲೈಫು, ತುಂಬ ಲೈಫ್ ಕೊಟ್ಟಿದ್ದಾರೆ ಸರ್ ಅವಾಗೆಲ್ಲ. ಅಂಬರೀಷ್ ಅಂತೂ ಅಂಬರೀಷ್ ಪಿಕ್ಚರ್ ಮಾತ್ರ ಎಷ್ಟು ಪಿಕ್ಚರ್, ಹದಿನೈದು ಪಿಕ್ಚರ್ ಮಾಡಿದ್ದಾರೆ. ಆಮೇಲೆ ತೀರ್ಕೊಂಡು ತಕ್ಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಅವ್ರ ಫ್ಯಾಮಿಲಿ ಇಬ್ಬರು ಅವರು ಬಂದು, ಪಾರ್ವತಮ್ಮ ಅವರು ಬಂದರು, ಅವರೇ ಫಸ್ಟ್ ಬಂದಿದ್ದರು. ಆಮೇಲೆ ಇನ್ನೊಂದು ನಾನು ಹೇಳ್ಬೇಕಂದ್ರೆ, ಅವರು ನಮ್ಮಪ್ಪ ತೀರ್ಕೊಂಡ್ಬಿಟ್ರು, ನಮ್ಮ ತಮ್ಮಂಗೆ ಮದುವೆ ಆಯಿತು. ಆಮೇಲೆ ನಮ್ಮ ಅಪ್ಪ ಇರಲಿಲ್ಲ ಅವಾಗ. ಮದುವೆ ಟೈಮಲ್ಲಿ ಕಾರ್ಡ್ ಕೊಟ್ಟರು ಹೋಗಿ, ಅವ್ರು ಬರ್ತಾರೆ ಅಂತ ನಮಗೆ ನಂಬಿಕೆ ಇರಲಿಲ್ಲ. ಯಾಕಂದರೆ ಕಾಡು ಕಾಡಿಗೆ ಹೋಗಿ ಬಂದ್ರಲ್ಲ ಅವಾಗೆಲ್ಲ, ಬರಲ್ಲ ಆಚೆ ಬರ್ತಾ ಇರಲಿಲ್ಲ. ಬಂದರು ಸರ್ ಅವರು, ಡಾಕ್ಟರ್ ರಾಜ್ಕುಮಾರ್ ಬಂದರು, ಅವರು ತಮ್ಮ ವರದಪ್ಪ ಪಾರ್ವತಮ್ಮ ಬಂದರು, ಮದುವೆಗೆ ಬಂದರು. ಬಂದು ಸ್ಟೇಜ್ ಮೇಲೆ ಸ್ಟೇಜ್ ಮೇಲೆ ಹೇಳಿದ್ದಾರೆ ಈ ಥರ, ನಾನು ಕೃತಜ್ಞತೆ ಸಲ್ಲಿಸಬೇಕು ಸೋಮಶೇಖರ್ ಅವರಿಗೆ, ಅದಕ್ಕೆ ಬಂದಿದ್ದೀನಿ ನಾನು.
ರಾಜ್ಕುಮಾರ್ ಅವರು ಹ್ಞೂ ಅದನ್ನ ಹೇಳಬೇಕಾಗೂ ಇರಲಿಲ್ಲ,
ವರದ ಅವಶ್ಯಕ ಇಲ್ಲ, ಇಲ್ಲ.
ಯಾಕಂದ್ರೆ ಶಂಕರ್ ಗುರು ಎಂಥ ಸಿನಿಮಾ ಕೊಟ್ಟಿದ್ದಾರೆ ಅವರು. Thank you sir.
ದೇಶದ ಕತೆ ಇಷ್ಟೇ ಕಣಮ್ಮ.
ಎಲ್ಲರೂ Kalamadhyama ನೋಡಿ, ಗಂಟೆ ಹೊಡಿ ಅಷ್ಟೇ.
Subscribe ಮಾಡಿ ಅಷ್ಟೇ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.